ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬಂದಿರುವುದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ, ಅಂದ್ರೆ ಈಗಿನ ಹೊಸ ಯರಗಟ್ಟಿ ತಾಲೂಕಿನ ಕೋಟೂರು ಬಗ್ಗೆ ಬಂದಿದ್ದೀನಿ. ಕೋಟೂರು ಪರಮಾನಂದ ಜಾತ್ರಾ ಮಹೋತ್ಸವ ಇವತ್ತು ದಿವಸ ಮಂಗಳವಾರ ಇದೆ. ಆದ್ರೆ ನಾನು ಬಂದಿರುವುದು ರವಿವಾರ ದಿವಸ ಇರೋದ್ರಿಂದ ಈಗ ರಥೋತ್ಸವದ ತಯಾರಿ ಮಾಡ್ತಾ ಇದ್ದಾರೆ. ಹಾಗೆ ಪರಮಾನಂದ ದೇವಸ್ಥಾನದಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ತಮಗೆ ತೋರಿಸ್ಕೊಂಡ್ ಬರ್ತೀನಿ. ಈಗ ರಥೋತ್ಸವಕ್ಕೆ ರಥವನ್ನ ಸಿದ್ಧತೆ ಮಾಡ್ತಿರುವಂತ ಭಕ್ತಾದಿಗಳು. ಈಗ ನಾವು ಕೋಟೂರು ಪರಮಾನಂದ ದೇವಸ್ಥಾನಕ್ಕೆ ಒಳಗೆ ಹೋಗೋಣ. ಇದು ಸವದತ್ತಿ ತಾಲೂಕಿನ, ಅಂದ್ರೆ ಈಗಿನ ಯರಗಟ್ಟಿ ತಾಲೂಕಿನ ಕೋಟೂರು ಗ್ರಾಮದಲ್ಲಿ ಇರುವುದು, ಊರು ಹೊರಗಡೆ ಇದೆ. ಇದು ಸುಮಾರು ಒಂದು 300-400 ವರ್ಷಗಳ ಇತಿಹಾಸ ಹೊಂದಿರುವಂತ ಒಂದು ದೇವಸ್ಥಾನ. ಮತ್ತು ಇಲ್ಲಿ ಹಳೆಯ ಶಿಲಾಶಾಸನಗಳು ಇದಾವೆ, ವೀರಗಲ್ಲುಗಳು. ಆದ್ರೆ ಇವಕ್ಕೆಲ್ಲ ಸುಣ್ಣ ಬಣ್ಣ ಬಡದಿರೋದ್ರ ಏನು ಮಾಹಿತಿ ಸಿಗ್ತಾ ಇಲ್ಲ. ಯಾಕಂದ್ರೆ ಅವನ್ನ ಹಾಕ್ಸದಿದ್ರೆ ಏನಾದ್ರು ಮಾಡಿ ಸರ್ಚ್ ಮಾಡಿ ಹೇಳ್ಬೋದಿತ್ತು, ಇದು ಎಷ್ಟು ಇಶ್ವಾಗಿನ ದೇವಸ್ಥಾನ ಅದು ಅಂತ ಮಾಹಿತಿ ಕೊಡ್ಬೋದಿತ್ತು. ಬಟ್ ಈಗ ನಾವು ಚಿಕ್ಕವರಿದ್ದಾಗ ನೋಡ್ತಾ ಇರೋ ಪ್ರಕಾರ ಈ ಎಲ್ಲಾ ಶಿಲಾಶಾಸನಗಳಿಗೆ ಬಣ್ಣ ಸುಣ್ಣ ಹಚ್ಕೊಂಡು ಬಂದಿದ್ದಾರೆ. ಹಿಂಗಾಗಿ ಅದು ಏನು ಕಾಣಿಸ್ತಾ ಇಲ್ಲ. ಇಲ್ಲಿ ಬನ್ನಿ ಗಿಡಕ್ಕೊಂದು ದೇವ್ರು ಮಾಡಿದ್ದಾರೆ. ಈ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ. ಈ ದೇವಸ್ಥಾನ ಒಳಗೆ ಹೋಗ್ಬೇಕಾದ್ರೆ ಬಲಗಡೆ ಸೈಡ್ ಒಂದು ಸಣ್ಣ ಒಂದು ಶಿಲಾಶಾಸನವೂ ಇದೆ. ಅದು ಏನು ಅನ್ನೋದು ನಾನು ಒಂದು ಓದುವಂತ ಪ್ರಯತ್ನ ಮಾಡಿದೆ. ಮೇಲಿನ ಲೈನದಲ್ಲಿ ಎರಡನೇ ಸಾಲಿನಲ್ಲಿ 3 ಕಳ್ಳರನ್ನು ಪತ್ತೆ ಹಚ್ಚಿದ್ದಾರೆ ಅನ್ನೋದು ಸ್ವಲ್ಪ ಸಿಕ್ತು, ಉಳಿದದ್ದೇನು ಸಿಕ್ಕಿಲ್ಲ. ಈ ಕೋಟೂರು ಪರಮಾನಂದ ದೇವಸ್ಥಾನ ಇತಿಹಾಸ ತೆಗೆದು ನೋಡ್ರೆ ಸುಮಾರು ಒಂದು 300-400 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸವಿದೆ. ಆದ್ರೆ ಯಾವ್ದು ಕುರುಹುಗಳಿಲ್ಲ. ಆದ್ರೆ ಇಲ್ಲೊಂದು ಕೆಲವೊಂದು ಶಿಲಾಶಾಸನಗಳು ಅದಾವು ಸಹಿತ, ಅವು ಮಾಹಿತಿ ಸಿಗ್ತಾ ಇಲ್ಲ. ಇಲ್ಲಿ ದೇವರ ಗುಡಿ ಎದುರಿಗೇನೆ ಬಸವಣ್ಣ ಮತ್ತು ವೀರಗಲ್ಲುಗಳಿದ್ದಾವೆ. ಹಾಗೆ ಇಲ್ಲೊಂದು ವಿಶೇಷವಾಗಿ ಒಂದು ಕಲ್ಲಿದೆ. ಆ ಕಲ್ಲನ್ನ ನಾವು ಅದಕ್ಕೆ ಯಾವ ದೇವರಂತಾರ ಗೊತ್ತಿಲ್ಲ, ಅದನ್ನ ಎತ್ತಿದ್ರೆ ನಮ್ಮ ಮನಸ್ಸಿನಲ್ಲಿರುವಂತ ಇಷ್ಟ ಈಡೇರುತ್ತೆ ಇಲ್ಲೋ ಅಂತ ಗೊತ್ತಾಗುತ್ತೆ. ಇದನ್ನ ಈ ರೀತಿ ಎಬ್ಸೋದ್ರಿಂದ, 3 ಸರಿ ಎತ್ತೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂತ ಕೆಲಸ ಸಾಧಿಸುತ್ತೆ ಅಂತ ಹೇಳುತ್ತೆ. ಅಕಸ್ಮಾತ್ ಅದು ಕಲ್ಲು ಮೇಲೆ ಎಳದೇ ಇದ್ರೆ ಅದು ಕೆಲಸ ಆಗೋದಿಲ್ಲ ಅನ್ನೋದು ಒಂದು ನಂಬಿಕೆ. ಹೀಗಾಗಿ ಇಲ್ಲಿ ಅದು ಕಲ್ಲು ಎಬ್ಬಿಸುವಂಥದ್ದು ಜನತೆ ಮಾಡ್ತಾರೆ. ಇಲ್ಲಿ ಬಂದಂತ ಭಕ್ತಾದಿಗಳು ಪ್ರತಿಯೊಬ್ಬರು ಇಲ್ಲಿ ಮಾಡುವಂಥದ್ದು. ಪಕ್ಕದಲ್ಲಿ ನೀರಿನ ವ್ಯವಸ್ಥೆಕ್ಕಾಗಿ ಬಾವಿನೂ ಇದೆ ಮತ್ತು ನವಗ್ರಹಗಳನ್ನ ಮಾಡಲಾಗಿದೆ. ಆಮೇಲೆ ಸುತ್ತಮುತ್ತ ಸ್ವಲ್ಪ ಗಿಡಗಳನ್ನ ಹಚ್ಚಿದ್ದಾರೆ. ಇದು ಬಯಲು ಪ್ರದೇಶ ಇರೋದ್ರಿಂದ ಹೆಚ್ಚು ಗಿಡಗಳು ಇಲ್ಲ. ಇದು ಕುರ್ಚಲುಗುಡ್ಡು ಅಂದ್ರೆ ಚಿಕ್ಕ ಚಿಕ್ಕ ಮುಳ್ಳಿನ ಕಂಟಿಗಳು ಇರ್ತವೆ ಸುತ್ತಮುತ್ತ, ಆದ್ರೆ ಯಾವುದು ಗಿಡಗಳು ಇಲ್ಲ.
ಇದು ನವಗ್ರಹ ದೇವಸ್ಥಾನ. ನವಗ್ರಹ ಪ್ರದಕ್ಷಿಣೆ ನಂತರ ನಾವೀಗ ದೇವಸ್ಥಾನದ ಒಳಗಡೆ ಹೋಗುವಂಥದ್ದು. ಆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲೇ ಗಣೇಶನ ದರ್ಶನ ಮಾಡಿಕೊಂಡು ಹೋಗೋಣ. ಗಣೇಶನ ದರ್ಶನ ಇಲ್ಲದೆ, ವಿಘ್ನನಾಶಕನ ದರ್ಶನ ಇಲ್ಲದೆ ಯಾವ ಕಾರ್ಯಗಳು ಆಗುವುದಿಲ್ಲ. ಅದಕ್ಕಾಗಿ ಮೊದಲು ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ನಂತರ ದೇವಸ್ಥಾನದ ಒಳಗೆ ಹೋಗೋಣ. ಅದಕ್ಕಿಂತ ಮುಂಚೆ ಮುಂದೆ ದೇವಸ್ಥಾನದಲ್ಲೇ ಇರುವಂತ ದೀಪದ ಕಂಬ ಅಂದ್ರೆ ಅದನ್ನ ನೋಡಿಕೊಂಡು ದೇವಸ್ಥಾನ ಒಳಗೆ ಹೋಗೋಣ. ಆಮೇಲೆ ಅರ್ಚಕರ ಜೊತೆಗೆ ಮಾತಾಡೋಣ. ಅರ್ಚಕರು ಏನೇನು ಹೇಳ್ತಾರೆ, ಇದ್ರ ಬಗ್ಗೆ ಇತಿಹಾಸ ಏನಿದೆ, ಪರಂಪರೆ ಏನಿದೆ ಬಗ್ಗೆ, ಅದ್ರ ಬಗ್ಗೆ ಇನ್ನೂ ಎಲ್ಲ ಹೇಳ್ತಾರೆ. ಈ ದೇವಸ್ಥಾನ ಕನಿಷ್ಠ ಇಲ್ಲ ಅಂದ್ರೆ ಒಂದು 300-400 ವರ್ಷದ ಇತಿಹಾಸನಂತೆ 100ಕ್ಕೆ 100 ಇದೆ. ಬಟ್ ಯಾವುದು ಕುರುಹುಗಳಿಲ್ಲ. ಈಗ ಶಿವರಾತ್ರಿಯ ನಿಮಿತ್ತವಾಗಿ ಜಾತ್ರೆ ಇರೋದಂದ್ರೆ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ. ನಮಗೆ ಶಿವರಾತ್ರಿ ದಿವಸ ಅಂದ್ರೆ ಅಮಾವಾಸ್ಯೆ ದಿವಸ ಹೋಗಕ್ಕಾಗೋಲ್ಲ ಅನ್ನೋ ಕಾರಣಕ್ಕೆ ರವಿವಾರ ದಿವಸ ನಾವು ಯಾವುದೋ ಒಂದು ಕಾರ್ಯಕ್ಕೆ ಹೋಗಿದ್ವಿ. ಅಲ್ಲಿ ಹೋದಾಗ ಹೋಗಿ ಬಂದ್ವಿ. ಮತ್ತೆ ಗೋಡೆ ಮೇಲೆ ಇಲ್ಲಿ ಇಬ್ರು ರಾಕ್ಷಸರ ಆಕಾರದಾಗೆ ಇದ್ದಾರೆ. ಶಿವಗಣಗಳ ಬಗ್ಗೆ ಒಂದಿಬ್ರು ಇದ್ದಾರೆ. ಈ ನಿಮ್ಮಲ್ಲಿ ತೋರಿಸ್ತಾ ಇರೋದು ಪರಮಾನಂದ ದೇವರು. ಯಾರು ಅಂದ್ರೂ ಗೊತ್ತಿಲ್ಲ, ಶಿವಗಣದ ರಾಕ್ಷಸರು ಅಂತ ಅನ್ಕೋಬಹುದು. ಸರ್ಪಗಳು. ಶಿವರಾತ್ರಿ ಮತ್ತೆ ಶಿವಲಿಂಗಕ್ಕೆ ವಿಶೇಷ ಪೂಜೆ ಮಾಡಲು ಇಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾವು ಇದೇ ಶಿವಲಿಂಗನ ಮುಟ್ಟಿ ನಮಸ್ಕಾರ ಮಾಡಿ ಒಂದು ಶಿವ ಪೂಜೆನ ಮಾಡ್ತೀವಿ. ಇದು ನಮಗೆ ಖುಷಿ ಕೊಟ್ಟು. ಪರಮಾನಂದ ದೇವರ ದರ್ಶನ ಮಾಡೋದಕ್ಕೆ ಮುಂಚೆ ಮೊದಲು ಬಸವಣ್ಣನ ದರ್ಶನ ಮಾಡೋಣ. ಪ್ರದಕ್ಷಿಣೆ ದರ್ಶನದ ನಂತರ ಅಲ್ಲಿ ಇತಿಹಾಸವನ್ನ ಮಾತಾಡೋಣ. ನಾವು ಯಾವುದೇ ಶಿವನ ಮಂದಿರಕ್ಕೆ ಹೋದ್ರೆ ಬಸವಣ್ಣ ಇರಲೇಬೇಕು. ನಂದಿ ಬಸವಣ್ಣ ಇಲ್ಲದೆ ಯಾವುದು ಶಿವ ಮಂದಿರ ಇರೋಕ್ಕೆ ಸಾಧ್ಯ ಇಲ್ಲ. ಮತ್ತದು ಅನ್ನೋದೇ ನಮ್ಮ ಯಾವುದೇ ಕೆಲಸಗಳಾಗಬೇಕಾದ್ರೆ ಮೊದಲು ಬಸವಣ್ಣ ದೇವರನ್ನ ನೆನಪು ಮಾಡ್ಕೋಬೇಕು. ಆತನಿಗೆ ಹೇಳಿದ್ರೆ ಶಿವನಿಂದ ನಾವು ಅತಿ ಬೇಗನೆ ಕೆಲಸ ಪಡಿಬಹುದು ಅಂತ ಒಂದು ನಂಬಿಕೆ. ಆತನ ಕಿವಿಯಲ್ಲಿ ನಮ್ಗೆ ಈಗ ಮುಖ್ಯ ದೇವರವಾದಂತ ಶ್ರೀ ಪರಮಾನಂದ ದೇವರನ್ನ ನೇರವಾಗಿ ದರ್ಶನ ಮಾಡಿಸ್ತಾ ಇದ್ದೀನಿ.
ಪರಮಾನಂದ ದೇವರ ಬಗ್ಗೆ ಸಾಕಷ್ಟು ಒಂದು ನಂಬಿಕೆಗಳು ಇದ್ದಾವೆ. ಇಲ್ಲಿ ಸುತ್ತಮುತ್ತಲ ಯಾವುದೇ ಗ್ರಾಮದ ಯಾವುದೇ ಜನತೆಗೆ ಬೇಕಾದಂತ ವಿಷಕಾರಿಯಾದಂಥ ಹಾವುಗಳು ಕಚ್ಚಿದ್ರೆ ಈ ದೇವರಿಗೆ ಬಂದು ನೆನಪ ಇದನ್ನ ಈ ದೇವರ ಹೆಸರನ್ನ ತೆಗೆದುಕೊಂಡು ಪ್ರಸಾದ ಅಥವಾ ತೀರ್ಥನ ಕೊಟ್ರೆ ಎಷ್ಟೇ ದುಷ್ಟ ವಿಷಕಾರಿ ಪ್ರಾಣಿಗಳು ಇದನ್ನಿದ್ರೂ ಸಹಿತ ವಿಷ ಕಡಿಮೆ ಆಗುತ್ತೆ ಅನ್ನೋದು ಸಹಿತ ನಂಬಿಕೆ. ಆ ನಂಬಿಕೆಯಿಂದನೇ ಈ ಜನತೆ ಬರ್ತಾರೆ. ಇಲ್ಲಿ ನಾವು ಚಿಕ್ಕವರಿದ್ದಾಗಲೇ ನೋಡ್ತಾ ಇದ್ವಿ. ಯಾಕೆ ನಾವು ಪಕ್ಕದಲ್ಲೇ ಇರುವಂತ ಒಂದು ಸಣ್ಣ ಹಳ್ಳಿಯಿಂದ ಬಂದಂತವ್ರು ನಾವು. ಈಗ ನಾವು ಗೋಕಾಕದಲ್ಲಿದ್ದು 41 ವರ್ಷ ಆಯ್ತು. ನಾವು ಇದೇ ಗ್ರಾಮದಿಂದ ಬಂದಂತವ್ರು. ಹಾಗೆ ಇಲ್ಲಿ ವಿವಿಧ ದೇವರುಗಳನ್ನ ಮಾಡಿದ್ದಾರೆ. ಒಂದು ವೀರಭದ್ರ, ಹಾಗೆ ನಾವು ಈ ದೇವಸ್ಥಾನದ ಮುಖ್ಯ ಕಾರಣವಾದಂತ ಕನ್ನಪ್ಪ ಏನದ್ರಲ್ಲ ಅವ್ರದ್ದು ಮೂರ್ತಿನೂ ಒಂದಿದೆ.
ನೀ ಮಾತಾಡಬೇಡ ಸುಮ್ಮನೆ.
ಇದು ವೀರಭದ್ರ ದೇವರು. ವೀರಭದ್ರ ಈ ಪರಮಾನಂದ ದೇವರ ಪಕ್ಕದಲ್ಲೇ ಇರುವುದು. ಹಾಗೆ ಇದು ಕನ್ನಪ್ಪ ದೇವರು. ಅಂದ್ರೆ ಕನ್ನಪ್ಪ ಅಂದ್ರೆ ಈ ದೇವಸ್ಥಾನವನ್ನು ಸ್ಥಾಪನೆ ಆಗಲು ಕಾರಣವೇ ಈ ಕನ್ನಪ್ಪ. ಇದು ಸೊಗಲು ಸೋಮಲಿಂಗೇಶ್ವರ ದೇವರು ಅಂತ ಹೇಳ್ತಾರೆ. ಅದು ಹೆಂಗೆ ಸೊಗಲು ಸೋಮಲಿಂಗೇಶ್ವರ ಇಲ್ಲಿ ಬಂದ್ರು ಅನ್ನೋದು ನನಗೆ ಅಷ್ಟು ಮಾಹಿತಿ ಇಲ್ಲ. ಅವರು ಪೂಜಾರಿಯವರು ಅಷ್ಟೊಂದು ಮಾಹಿತಿ ಸರಿಯಾಗಿ ಕೊಡ್ಲಿಲ್ಲ. ಆದ್ರೂ ಅವ್ರ ಪ್ರಕಾರ ಇದು ಸೋಮಲಿಂಗೇಶ್ವರ ದೇವಸ್ಥಾನ ದೇವರು ಅಂತ ಹೇಳ್ತಾರೆ. ಈಗ ಪೂಜಾರಿಯವರ ಜೊತೆಗೆ ಚರ್ಚೆ ಮಾಡೋಣ. ಇದು ಪರಮಾನಂದ ದೇವರ ಮುಖ್ಯ ದೇವರು. ಇದನ್ನ ನೀವು ಸ್ಪಷ್ಟವಾಗಿ ನೋಡ್ಕೊಳ್ಳಿ.
ಅಲ್ಲಿವಾಗ ಮುಚ್ಚಿದ್ರೆ ದೇವ್ರ.
ಇಲ್ಲಿ ಕೆಳಗಡೆ ಮತ್ತು ಸುಬ್ರಹ್ಮಣ್ಯ.
ನಮಸ್ಕಾರ.
ನಮಸ್ಕಾರ.
ತಮ್ಮದು ಹೆಸರೇನ್ರಿ?
ನಮ್ಮ ಹೆಸರು ಸಿದ್ಧಲಿಂಗಯ್ಯ ಬಸಯ್ಯ ಪೂಜಾರಿ.
ಇದು ನೀವು ಎಷ್ಟು ವರ್ಷ ಅಂದ್ರೆ ಪೂಜೆ ಮಾಡ್ತೀರಿ?
ನಾವು ಪೂಜಾರಿಕೆ ಮಾಡಕತ್ರಿ ಒಂದು ನಾವು ಬುದ್ಧಿ ತಿಳಾಕತ್ತಾಗಿಂದ ಒಂದು 35 ವರ್ಷ.
35 ವರ್ಷ. ಈ ದೇವಸ್ಥಾನ ಎಷ್ಟು ವರ್ಷದ ಕಟ್ಟಡ ಅನ್ನೋದೇನು ಗೊತ್ತೈತ್ರಿ? ಅಥವಾ ದೇವಸ್ಥಾನ ಹೆಂಗ ಉದ್ಭವ ಆಯ್ತು, ಇದ್ರ ಬಗ್ಗೆ ಏನಾರ ಇತಿಹಾಸ ಐತೆ?
ಇದು ಭಾಳ ವರ್ಷದ ಐತ್ರಿ, ಒಂದು 300-400 ವರ್ಷದ ಹಿಂದಿಂದ್ರಿ.
ಹ್ಞೂ.
ಮೊದಲು ಇಲ್ಲಿ ದೊಡ್ಡ ಜಂಗಲ್ ಇತ್ತಂತ್ರಿ. ಕೋಟೆ, ಮೊದಲು ಕೋಟೆ ಎಂಬ ನಾಮ ಇತ್ತಂತ್ರಿ.
ಏನ್ರಿ?
ಕೋಟೆ ಅಂತ ಇತ್ತಂತ್ರಿ.
ಕೋಟೆ ಇತ್ತಂತ್ರಿ?
ಕೋಟೆ.
ಓ, ಅದಕ್ಕ ಕೋಟೂರ್ ಅಂತ ಹೆಸರು ಐತೇನ್ರಿ ಇದು ಊರಿಗೆ?
ಹ್ಮ್ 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 ಕೋಟೆ ಅಂತಿರುವಾಗ ಅವಾಗ ಈ ಜಂಗಲ್ದೊಳಗ ಹಸುಗಳ ಮೇಯಾಕ್ ಬರ್ತಿದ್ವಂತ್ರಿ.
ಹ್ಞೂ ರೀ.
ಇಲ್ಲಿ ಅದನ್ನ ಕಟ್ಟಿ ಪಸನಟ್ಟಿಂದ ಹಿಂಗ್ರಿ. ಬೇಡರ್ ಕನ್ನಪ್ಪ ಅಂತ ಹೇಳಿ ನಾವು ಹಸುಗಳನ್ನ ಹೊಡ್ಕೊಂಡ್ ಬರ್ತಿದ್ವಂತ್ರಿ ಮೇಯ್ಸಾಕ. ಇಲ್ಲಿ ಹುತ್ತಿನೊಳಗ ಹಸು ಹಾಲು ಬಿಡ್ತಿತ್ತಂತ್ರಿ.
ಸ್ವಲ್ಪ ಸ್ಪೀಡ್ ಮಾತಾಡ್ರಿ.
ಹುತ್ತಿನೊಳಗ್ರಿ. ಅದನ್ನ ಕನ್ನಪ್ಪ ಕಂಡ ಕೆಲಸ ಇದೇನಿರ್ಬೋದು ಅಂತ ಹೇಳಿ ನೋಡಿದಾಗ ರೀ.
ಕಣ್ಣಪ್ಪ ಯಾರು ಇವ್ರಿ?
ಬೇಡ್ರ ಕನ್ನಪ್ಪ ರೀ.
ಬೇಡ್ರ ಕಣ್ಣಪ್ಪ ಇಲ್ಲಿ ಬಂದಿದ್ರಿ?
ಹಾ ರೀ, ಬೇಡ್ರ ಕನ್ನಪ್ಪ ದನಗಳ ಮೇಯಿಸ್ತಿದ್ದಂತ್ರಿ, ಹಸುಗಳ ಮೇಯಿಸ್ತಿದ್ದಂತ್ರಿ ಇಲ್ಲಿ. ಹಾ ರೀ. ಹಾಗೆ.
ಅಲ್ಲ, ಬೇಡ್ರ ಕಣ್ಣಪ್ಪ ಕತೆ ಇದ್ದು ಆಂಧ್ರ ಪ್ರದೇಶ ಅಂತ ಹೇಳ್ತಾರ್ರಿ.
ಹಾ ರೀ, ಇಲ್ಲೂ ಅದಕ್ಕೆ
ಬಂದಾನಂತ ನಂಬಿಕೆ. ಸರಿ. ಈಗ ಈ ಕಣ್ಣಪ್ಪ ಅಂದ್ರೆ ನೀವು ಬೇಡ್ರ ಕಣ್ಣಪ್ಪ ಅಂದ್ರೆ ಯಾವ ಬೇಡ್ರ ಕಣ್ಣಪ್ಪ ರೀ?
ಬೇಡ್ರ ಕನ್ನಪ್ಪ ಅಂತಂದ್ರಿ ಶಿವನಿಗೆ ಕಣ್ಣು ಕೊಟ್ಟಂತ ಕನ್ನಪ್ಪ, ಆ ಕನ್ನಪ್ಪ ಬೇರೆ ರೀ.
ಹಾ ಹಾ ಹಾ
ನೀವು ಈ ಕನ್ನಪ್ಪ ಬೇರೆ ರೀ.
ಇಲ್ಲೊಂದು ಕಣ್ಣಪ್ಪ ಇದ್ರಿ?
ಹೌದ್ರಿ.
ಒಬ್ಬ ನಮ್ಗೆ ಗೊತ್ತೇ ಇಲ್ಲ.
ಅವ ಬೇಡ್ರ ಕನ್ನಪ್ಪ ರೀ. ಅವನ ಹೆಸರು ಕನ್ನಪ್ಪ, ಅವನ ಹೆಸರು ಕನ್ನಪ್ಪ ರೀ.
ಹ್ಞೂ ರೀ.
ಹಾ ರೀ.
ಹ್ಞೂ ರೀ.
ಕನ್ನಪ್ಪ ಇಲ್ಲಿ ಅವ ಹಸು ಮೈಸೂರು ಟೈಮ್ದೊಳಗ ಹುತ್ತಿನೊಳಗ ಹಸು ಹಾಲು ಬಿಡ್ತಿತ್ತು. ಅವಾಗ ಅದನ್ನ ನೋಡಿ ಕ್ಯಾಸ ಇದೇನಪ್ಪಾ ಅಂತ ಹೇಳಿ ನೋಡಿದಾಗ ಶಿವ ಪ್ರತ್ಯಕ್ಷ ಆದ್ರಿ. ಪರಮೇಶ್ವರ ಪಾರ್ವತ ದೇವಿ, ಪರಮಾನಂದ ಪಾರ್ವತ ಪ್ರತ್ಯಕ್ಷ ಆದ ಕೂಡಲೇ ಅವಾಗಿನಿಂದ ಇಲ್ಲಿ ಊರಾಗೆಲ್ಲ ಹಿರಿಯರು ಕೂಡ್ ಕೆಸ ಹಿಂಗ ಇಲ್ಲಿ ದೇವ್ರ ಉದ್ಭವ ಆಗೈತಿ ಅಂತ ಹೇಳಿ ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಕಟ್ಟಿದಂಗ ಮಾಡಿ ಮೊದಲು ಆ ಕಾಲದೊಳಗ್ರಿ ಹಂಗ ಬರ್ಬರ್ತಾ ಬರ್ಬರ್ತಾ ಗುಡಿ ಕಟ್ಟಿದ್ರಿ. ಗುಡಿ ಕಟ್ಟಿ ಈಗ ನಾವೊಂದ ಪವಾಡ, ದೊಡ್ಡ ದೊಡ್ಡ ಪವಾಡಗಳು ಅದಾವ್ರಿ ಇವ್ನು.
ಈಗ ಏನ್ ಪವಾಡ ಆಗ್ಯಾವ್ರಿ ಇಲ್ಲಿ ವಿಶೇಷವಾಗಿ?
ಪವಾಡ ಅಂತಂದ್ರ ಇಲ್ಲಿ ಬೇಕಾದಂತ ಸರ್ಪ್ ಕಡಿಲ್ರಿ ಅದು. ಬೇಕಾದಂತ ಸರ್ಪ್ ಕಡಿದ್ರು ಇಲ್ಲಿ ಬಂದ್ ಗ್ಯಾಸ್ ಅದನ್ನ ತೀರ್ಥ ಪ್ರಸಾದ ಕುಡಿದ್ ಬಿಟ್ರೆ ಸಾಕ್ರಿ, ಎಲ್ಲ ನಿವಾರಣೆ ಆರಾಮಾಗಿರ್ತದೆ. ಬೇಕಾದಂತ ಸರ್ಪ್ ಕಡಿಲ್ರಿ.
ಹೌದ್ರಿ.
ಇಲ್ಲಿ ಅವ್ನ್ ನಂಬ್ಕೊಂಡ್ ಕೆಸ ಮತ್ತ್ ಏನ್ ಮಾಡ್ತಿ ಮಾಡಪ್ಪ ಅಂತ ಹೇಳಿ ಬಂದ್ರು ಒಂದ್ ಇಂಜೆಕ್ಷನ್ ಬೇಡ, ಏನು ಬೇಡ, ಆರಾಮಾಗತ್ರಿ.
ಹೌದ್ರಿ.
ಡಾಕ್ಟರ್ ವೈದ್ಯರಿಗೆ ನೀಗದ ಆರಾಮಾಗತ್ರಿ ಇಲ್ಲಿ.
ಗ್ಯಾರಂಟಿ.
ಅಜ್ಜ ಸಂಕಲ್ಪ ಮಾಡ್ಕೊಂಡ್ರಿ ಉದ್ಭವ ಮೂರ್ತಿ ರೀ ಇವ. ತಾನಿಂದ ತಾನ ಉದ್ಭವ ಆದಂತ ಪರಮಾನಂದ ರೀ. ಈಗ ನಾವ್ ಹೇಳುದೇನ್ರಿ, ಇಲ್ಲಿ ಎಷ್ಟೋ ಜನರಿಗೆ ಗೊತ್ತಿದ್ದದ್ದು ಐತ್ರಿ ಪರಮಾನಂದನ ಪವಾಡ. ಬಹಳ ಭಕ್ತರು ಬರ್ತಾರ್ರಿ. ನಮ್ಮ ಅನಿಸಿಕೆಗಳನ್ನು ಬೇಕಾದ್ ನಾವ್ ಬೇಡ್ಕೊಂಡ್ರೆ ಅವ್ ಸಕ್ಸಸ್ ಆಗಿ.
ನಾವು ನಿಮ್ ಬಾಜು ಊರಾರ್ನ ರೀ, ಬಟ್ ನಾವು ಈ ಸದ್ಯಕ್ಕೆ ಗೋಕಾಕ್ದಾಗ ಇರೋರಿ. 41 41 ವರ್ಷ.
ಹಾ ಸರ್, ನಿಮ್ದು ಯಾವ್ರಿ?
ನಾವ್ ಬರ್ಗುದ್ದಿ ನಮ್ದು.
ಬರ್ಗುದ್ದಿ, ಹಾ, ಇಲ್ಲೇ ಬರ್ಗುದ್ದಿ.
ನಾವ್ ಬಳಗಾರ ರೀ.
ಬರ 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 ಸರ್, ಬರ್ಗುದ್ದಿ ಬಳಗಾರ ಸರ್.
ಮಾಸ್ತರ್ ಅದಾರಲ್ಲ ಅವ್ರ ತಮ್ಮಣ್ಣ ಅಂತ ಬರ್ತಿದ್ರಲ್ಲ.
ಹಾ, ಹಾ, correct. ಹಾ ಸರ್.
ಅವ್ರ ಮಗ.
ನಿಮ್ಮ ಹೆಸರು?
ಹಾ ಸರ್, ಜಗದೀಶ್ ಅಂತ ಹೇಳಿ.
ಜಗದೀಶ್ ಬೆಳಗಾರ್, ಬರ್ಗುದ್ದಿ.
ನಾವು ಗೊರಗುದ್ದಿ ಮೂಲತಃ ನಮ್ಮ ಊರು.
ಹಾ ರೀ.
ಬಟ್ ನಾವ್ ಅಲ್ಲೇ ಗೋಕಾಕ್ ಸಟ್ಲಿಂದ ಇಲ್ಲೆಲ್ಲ ಗೋಕಾಕ್ ಆಗೈತಿ, ಏನಿಲ್ಲ, ಸುಮ್ಮನೆ ಹೊಲ ಅಷ್ಟೈತಿ ನಮ್ಮ ಕಡೆ ಇಲ್ಲಿ. ನಾವು ಸಣ್ಣದಿನ ಬರ್ತೇವೆ.
ಸರ್, ಬಾಳ ಐತ್ರಿ ಅಜ್ಜನ್ ಪವಾಡ್ರಿ.
ನಾವು
ಒಂದ ಅಂತಲ್ರಿ. ಈಗ ಬೇಕಾದಂತ ಗಾಳಿ ಪಿಸಾಚಿ ಮನುಷ್ಯ ಸೇರ್ಕೊಂಡಿರ್ತಾವಲ್ರಿ, ಆ ಸಹಿತ ಬಿಡುಗಡೆ ಆಕತಿ. ಮತ್ತ ಯಾವ್ದೇ ಪರಿಹಾರ ರೀ, ಮತ್ತ ಗಂಡ ಹೆಂಡತಿ ಜಗಳ ಇರ್ಬೋದು, ಈಗ ಗಂಡ ಕುಡಿತಿರ್ಬೋದು, ಯಾವ್ದೋ ಒಂದು ಸಂಸಾರ ಸಮಸ್ಯೆ ರೀ. ಬೇಕಾದ ಸಮಸ್ಯೆ ಇದ್ರು ಸರ್ವ ಸಮಸ್ಯೆಗಳನ್ನ ಬಗೆಹರಿಸುವಂತ ಶ್ರೀ ಪುಣ್ಯಕ್ಷೇತ್ರ ಕೊಟ್ರು ಪರಮಾನಂದ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಮತ್ತ ನಮಕಿಂತನು ಭಕ್ತರಾದ್ರೂ ನಮಗ ಭಕ್ತರು ಹೇಳ್ತಾರ್ರಿ ನಮಗ. ನಾವು ದಿನನಿತ್ಯ ಪರಮಾನಂದ ಪೂಜೆ ಮಾಡ್ತೀವ್ರಿ, ನಮಗೂ ಗೊತ್ತಿದ್ದೈತ್ರಿ. ಭಕ್ತರು ಹೇಳಿದ್ ಕೇಳಿ ನಮಗ ನಮ್ಮ ಪರಮಾನಂದ್ರಿ ಬಾಳ ದೂರ ದೂರ ರೀ. ಅವ ಭಕ್ತರು ಒಂದ್ ಸ್ವಲ್ಪ ಈಗ ಬರುದ, ಈಗ ಅಮಾವಾಸ್ಯೆ ಬರಾವ್ರಿ, ಇನ್ 3 ತಿಂಗಳ 4 ತಿಂಗಳ ಬರುದ್ ಬಿಟ್ರಪ್ಪ ಅಂತಂದ್ರಿ ಅವ್ರಿಗೆ ಬರುವಂಗ ಮಾಡ್ಬಿಡ್ತಾನ್ರಿ ಮತ್. ಅವ್ರಿಗೆ ಒಂದ್ ಸ್ವಲ್ಪ ಹುಳಾರ ಭೇಟಿ ಆಕತಿ, ಒಂದ್ ಸ್ವಲ್ಪ ಏನೋ ಅಡ್ತಡೆ ಆತದ. ನಮ್ ಕೊಟ್ರು ಪರಮಾನಂದ ಹೆಸರ ಮಾಡಿದ್ಪ ನಮ್ಮನ್ನ ಕೇಳ್ರಿ ಬಂದ್ ಬಿಡ್ತಾರ್ರಿ ಅಜ್ಜಗ್ರಿ.
ಹೌದ್ರಿ.
ಇಲ್ಲಿ ಬಂದ್ ಕ್ಯಾಸ ಇಲ್ಲಿ ಮತ್ ಬಂದ್ ಹೋದ್ರಿ ಮತ್ ಅವ್ರ ಆರಾಮ, ಏನ ಸಮಸ್ಯೆ ಇದ್ರು.
ಆಮೇಲೆ ಇಲ್ಲಿ ಮತ್ತೆ ಇಲ್ಲಿ ಬಾಜುಕ್ ಮೂರ್ತಿಗಳು ಅದಾವಲ್ಲ, ಯಾವ ಮೂರ್ತಿಗಳು ಒಂದ್ ಸ್ವಲ್ಪ ಹೇಳ್ತೀರಿ?
ಇಲ್ಲಿ ಬಾಜುಕ್ ರೀ ಆಚೆ ಕಡೆ ಗೊಡಚಿ ವೀರಭದ್ರೇಶ್ವರ ರೀ.
ಒಂದ್ ಸೆಕೆಂಡ್, ನಾ ಕೇಳ್ತೇನ್ರಿ, ಕೇಳ್ದಂಗೆ. ಯಾವ್ದು ಗೊಡಚಿ ವೀರಭದ್ರೇಶ್ವರ?
ಅವ್ರ ಗೊಡಚಿ ವೀರಭದ್ರೇಶ್ವರ.
ಇದು ಯಾವ ದೇವ್ರ ಮೂರ್ತಿ ರೀ?
ಗೊಡಚಿ ವೀರಭದ್ರೇಶ್ವರ ಮೂರ್ತಿ.
ಇದು ವೀರಭದ್ರ ಏನ್ರಿ?
ಅವ ಬೇಡ್ರ ಕಣ್ಣಪ್ಪರ ಇಲ್ಲಿ ಬಾಜು ಇದ್ದಾವ.
ಒಂದ್ ಸೆಕೆಂಡ್. ಇದು ವೀರಭದ್ರ ದೇವರು.
ವೀರಭದ್ರೇಶ್ವರ.
ಗುಡಿ ಒಳಗೆ. ಇದು ಇವರ ಕಣ್ಣಪ್ಪ ಏನ್ರಿ?
ಬೇಡರ್ ಕಣ್ಣಪ್ಪ.
ಓಹೋ.
ಬೇಡರ್.
ಅಂದ್ರೆ ಈಗ ದೇವ್ರ ನೆಲ್ಸೋ ಕಾರಣದವ್ರು ಇವ್ರೇನ್ರಿ?
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ. ಮೊದಲ ಮೂಲ ಇವ್ರಿಗೆ ಪ್ರತ್ಯಕ್ಷ ಆಗ್ಯಾನ್ರಿ ವಾಂಚ.
ಹ್ಞೂನ್ರಿ, ಇದ ದೇವ್ರಿ.
ನಿನಗ್ ಏನ್ ಬೇಕು ವರ ಅಂದಾಗ್ರಿ, ನನಗೊಂದ್ ಸ್ಥಾನ ಕೊಟ್ಬಿಡಪ್ಪ, ನನಗೆ ಈ ಜೀವನನ ಸಾಕ, ನಾನು ನಿನ್ನ ಹತ್ರ ಉಳಿತೇನೆ ಅಂದಾಗ ಇಲ್ಲೇ ಅವಂಗ ತಥಾಸ್ತು ಅಂತ ಹೇಳಿ ಆಶೀರ್ವಾದ ಮಾಡಿ ಕೇಸ್ರಿ ಇಲ್ಲೇ ಅವನೊಂದು ಮೂರ್ತಿ ಆಗ್ಬಿಟ್ಟೈತಿ.
ಹೌದೇನ್ರಿ?
ಕಣ್ಣಪ್ಪನ.
ಹ್ಮ್ ಹ್ಮ್ ಹ್ಮ್. ಈ ದೇವರು ಅದು ಮೇಲೆ.
ಇವ್ರ ಸೊಗಲು ಸೋಮಲಿಂಗೇಶ್ವರ. ಸೊಗಲ ಸೋಮಲಿಂಗೇಶ್ವರ.
ಸೋಮಲಿಂಗೇಶ್ವರ ದೇವರು.
ಇವರು ಪರಮಾನಂದ ಪಾರ್ವತ.
ಅದು ಇದು ಸೋಮಲಿಂಗೇಶ್ವರ.
ಸೊಗಲ ಸೋಮಲಿಂಗೇಶ್ವರ.
ಸೋಮಲಿಂಗೇಶ್ವರಿಗೆ ಬಂದ್ರೆ ಇದು
ಇವ್ರ ಪರಮಾನಂದ ಪಾರ್ವತಿ. ನೋಡ್ರಿ, ತಳಗ ಬಡ್ಡ್ಯಾಗ ಪಾರ್ವತಿ ಎಡಕ್ಕ ಗಣಪತಿ ಅದಾನ್ರಿ, ಬಲಕ್ ಷಣ್ಮುಖ ಅದಾನ್ರಿ. ಅವರು ಉದ್ಭವ ಆದವ್ರ.
ಹೌದು. ಸರಿ, ನೀವು ಇಲ್ಲಿವರೆಗೆ ಪರಮಾನಂದ ದೇವ್ರ ಬಗ್ಗೆ ಒಂದಷ್ಟು ವಿವರಣೆ ನೀಡಿದ್ರಿ. ಇದೆಲ್ಲ ನಮಗೂ ಖುಷಿ ಆತ್ರಿ. ನಮಗೂ ಇಲ್ಲಿ ಒಂದು ವಿಡಿಯೋ ಮಾಡ್ಬೇಕಂತ ಆಸೆ ಇತ್ತು, ನೀವು ಒಂದು ಸಪೋರ್ಟ್ ಮಾಡಿದ್ರಿ. ನಿಮಗೆಲ್ಲ ನಮ್ಮ ಮನಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಸ್ನೇಹಿತರೆ, ಈಗ ಜಾತ್ರೆಯ ಸಿದ್ಧತೆ ನಡೀತಾ ಇದೆ. ಇದು ದೇವಸ್ಥಾನದ ಸುತ್ತಮುತ್ತಲಿರುವಂತ ಒಂದು ಪರಿಸರ. ಇಲ್ಲೂ ಸಹಿತ ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆ ದಿವಸ ವಿಶೇಷವಾಗಿ ದಾಸೋಹ ವ್ಯವಸ್ಥೆ ಇರುತ್ತೆ. ಹಾಗೆ ಭಕ್ತಾದಿಗಳು ಉಳ್ಕೊಳ್ಳಿಕ್ಕೂ ಸ್ವಲ್ಪ ಅವಕಾಶ ಇದೆ. ಇಲ್ಲಿ ಮದುವೆ ಕಾರ್ಯಗಳು ಮತ್ತು ಶುಭ ಕಾರ್ಯಗಳನ್ನು ಆಗ್ತವೆ ಈ ದೇವಸ್ಥಾನದಲ್ಲಿ. ನಮ್ಮ ಮನೆತನದ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳೆಲ್ಲ ಇದೇ ಸ್ಥಳದಲ್ಲಿ ಆಗಿರುವುದು ಒಂದು ವಿಶೇಷತೆ. ಇದು ದೇವಸ್ಥಾನ ಸುತ್ತಮುತ್ತಲು ಇರುವಂತಹ ಒಂದು ಪರಿಸರ. ಸ್ನೇಹಿತರೆ, ಎಲ್ಲರಿಗೂ ತೋರಿಸಿದಂತ ಕೊಟೂರು ಶ್ರೀ ಪರಮಾನಂದ ದೇವರ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. ಇಲ್ಲಿ ದೇವಸ್ಥಾನ ಹೊರಗಡೆ ಬಂದಾಗ ಇಲ್ಲೊಂದು ಸಣ್ಣ ಈಶ್ವರನ ದೇವಸ್ಥಾನ ಸಿಕ್ತು, ಲಿಂಗದ ದೇವಸ್ಥಾನ. ಅದನ್ನು ದರ್ಶನ ಮಾಡ್ಕೊಂಡ ನಂತರ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ.